ವೀಕ್ಷಕರೇ, ನಿಮ್ಮೆಲ್ಲರ ಊರಿನ ಸುದ್ದಿಯನ್ನು ಕೊಡೋದಕ್ಕೆ ನಾನು ಬಂದಿದ್ದೀನಿ. ಆದರೆ ಅದಕ್ಕೂ ಮೊದಲು ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಕೆರಳಿಸಿರುವಂತಹ ಸುದ್ದಿಯೊಂದನ್ನು ಹೇಳ್ತೀನಿ. ಮೊದಲಿಗೊಂದು ಬ್ರೇಕಿಂಗ್ ನ್ಯೂಸ್ ಅನ್ನ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಎರಡನೇ ದಿನದ ವಿಚಾರಣೆಗೆ ಸಮೀರ್ಗೆ ಬುಲಾವನ್ನ ಕೊಡಲಾಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಸಾಕಷ್ಟು ಕುತೂಹಲಕಾರಿ ಬೆಳವಣಿಗೆಗಳು ನಡೀತಾ ಇದೆ. ಬೆಳ್ತಂಗಡಿ ಠಾಣೆಯಲ್ಲಿ ದೂತನಿಗೆ ವಿಚಾರಣೆಯ ಬಿಸಿ ತಟ್ಟಿದೆ. ಸಮೀರ್ ಧ್ವನಿ ಪರೀಕ್ಷೆಗೆ ಸ್ಯಾಂಪಲ್ ಸಂಗ್ರಹ ಮಾಡುವಂತ ಸಾಧ್ಯತೆ ಕೂಡ ಇದೆ. ನಿನ್ನೆ 5 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಲಾಗಿತ್ತು. ಇವತ್ತು ಕೂಡ ವಿಚಾರಣೆಯನ್ನ ಮುಂದುವರೆಸಲಾಗುತ್ತೆ. ಸೆಕ್ಷನ್ 311A ಅಡಿಯಲ್ಲಿ ಧ್ವನಿ ಮಾದರಿಯನ್ನ ಸಂಗ್ರಹಿಸಲಿದ್ದಾರೆ ಪೊಲೀಸರು. ಆರೋಪಿಯ ಒಪ್ಪಿಗೆಯ ಅವಶ್ಯಕತೆ ಇಲ್ಲದೆ ಧ್ವನಿ ಮಾದರಿಯನ್ನ ಸಂಗ್ರಹ ಮಾಡಲಿದ್ದಾರೆ. ಮ್ಯಾಜಿಸ್ಟ್ರೇಟ್ ಆದೇಶದ ಮೂಲಕ ಧ್ವನಿ ಮಾದರಿಯನ್ನ ಸಂಗ್ರಹಿಸಲಾಗುತ್ತೆ. ವೈರಲ್ ವಿಡಿಯೋದ ಧ್ವನಿ ಸಮೀರ್ನದ್ದೇನ ಅನ್ನೋದನ್ನ ತಿಳಿಯೋದಕ್ಕೆ ಈ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡಲಾಗುತ್ತೆ. ಸೊ ವಿಡಿಯೋ ರೆಕಾರ್ಡ್ ಮಾಡಿರುವಂತಹ ಕ್ಯಾಮರಾವನ್ನ ಕೂಡ ತರೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಎಡಿಟ್ ಮಾಡಿರುವಂತಹ ಕಂಪ್ಯೂಟರ್ ಸಾಫ್ಟ್ವೇರ್ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನೀಡಬೇಕು ಅಂತ ಕೂಡ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಇವತ್ತು ಕೂಡ ವಿಚಾರಣೆ ನಡೆಯುತ್ತೆ. ವಿಡಿಯೋಗೆ ಸಂಬಂಧಪಟ್ಟಂತಹ ತಾಂತ್ರಿಕ ಸಾಕ್ಷ್ಯವನ್ನ ಇವತ್ತು ಸಮೀರ್ ಸಲ್ಲಿಸಬೇಕಾಗಿದೆ. ಇವತ್ತು ಕೂಡ ಮತ್ತಷ್ಟು ಪ್ರಶ್ನೆಗಳ ಜೊತೆಗೆ ಸಮೀರ್ನ ವಿಚಾರಣೆಯನ್ನ ತನಿಖಾಧಿಕಾರಿ ನಾಗೇಶ್ ಕದ್ರಿ ಅವರು ನಡೆಸ್ತಾರೆ. ಅವರ ನೇತೃತ್ವದಲ್ಲಿ ಹೆಚ್ಚಿನ ವಿಚಾರಣೆ ಇವತ್ತು ಕೂಡ ಮುಂದುವರಿಯುತ್ತೆ. ಸೊ ನಿನ್ನೆ ಸುಮಾರು 5 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಲಾಗಿತ್ತು. ಸೊ ಅದಾದ ನಂತರ ಇವತ್ತು ಕೂಡ ವಿಚಾರಣೆಯ ಬಿಸಿ ತಟ್ಟತ್ತೆ. ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಸಾಕ್ಷಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಈಗಾಗಲೇ ಮಾಡಿರುವಂತಹ ವಿಡಿಯೋಗಳಿಗೆ ಸಂಬಂಧಿಸಿದ ಯಾವ ಕ್ಯಾಮರಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತು, ಅದರ ಜೊತೆಗೆ ಎಡಿಟ್ ಮಾಡಿರುವಂತಹ ಸಾಫ್ಟ್ವೇರ್ ಇವೆಲ್ಲಕ್ಕೂ ಕೂಡ ಆತ ಸಾಕ್ಷ್ಯವನ್ನ ನೀಡಬೇಕಾಗತ್ತೆ. ಅದರ ಮಾಹಿತಿಗಳನ್ನು ಕೂಡ ಇವತ್ತು ನೀಡಬೇಕಾಗಿದೆ. ಹಾಗಾಗಿ ಇವತ್ತು ಕೂಡ ವಿಚಾರಣೆ ಮುಂದುವರಿಯುತ್ತೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್, ಸಮೀರ್ಗೆ ನಿನ್ನೆ ಸುಮಾರು 5 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಲಾಯಿತು. ನಿನ್ನೆ ನಡೆದಿರುವಂತಹ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿತ್ತು, ಜೊತೆಗೆ ಇವತ್ತು ಪ್ರಮುಖವಾಗಿ ಆತ ಆ ಒಂದು ವಿಡಿಯೋ ಏನಿದೆ ಅದನ್ನ ಶೂಟ್ ಮಾಡಿರುವಂತಹ ಕ್ಯಾಮರಾ ಅದಕ್ಕೆ ಸಂಬಂಧಪಟ್ಟಂತ ಜೊತೆಗೆ ಎಡಿಟಿಂಗ್ಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ಕೂಡ ಕೇಳಿದ್ದಾರೆ. ಅದನ್ನು ಕೂಡ ಸಂಗ್ರಹವನ್ನ ಮಾಡಿ ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಆತನಿಂದ ಪಡ್ಕೊಳ್ಳುವಂತಹ ಸಾಧ್ಯತೆ ಇದೆ, ಜೊತೆಗೆ ಇವತ್ತು ಏನೇನು ನಡಿಬಹುದು?
ಮಧುಕರ್, ಹೌದು, ನಿನ್ನೆ ಸುಮಾರು ಒಂದು ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದ ಆತ 6 ಗಂಟೆಗೆ ಹೊರಗಡೆ ಹೋಗಿದ್ದಾನೆ. ಸುಮಾರು ಒಂದು 5 ಗಂಟೆಗಳ ವಿಚಾರಣೆಯನ್ನ ಆತನಿಗೆ ನಡೆಸಲಾಗಿರುವಂತದ್ದು. ನಿನ್ನೆ ಅನೇಕ ಪ್ರಶ್ನೆಗಳನ್ನ ತನಿಖಾಧಿಕಾರಿ ನಾಗೇಶ್ ಕದ್ರಿ ಅವರು ಸಮೀರ್ಗೆ ಕೇಳಿದ್ದಾರೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದತ್ತು ಮಾಹಿತಿಗಳನ್ನು ಕೂಡ ಅವರು ಸಂಗ್ರಹ ಮಾಡಿರುವಂತದ್ದು. ಹಾಗಾಗಿ ಇವತ್ತು ಮತ್ತೆ ಅದಕ್ಕೆ ಪೂರಕವಾಗಿ ಒಂದಷ್ಟು ದಾಖಲೆಗಳನ್ನ ತರಲಿಕ್ಕೆ ಹೇಳಿರುವಂತದ್ದು. ಯಾಕಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಏನಿದೆ ಇಡೀ ಪ್ರಕರಣದಲ್ಲಿ ಅನೇಕ ಟೆಕ್ನಿಕಲ್ ಎವಿಡೆನ್ಸ್ ಗಳಿರುವಂತದ್ದು. ಯಾಕಂದ್ರೆ ಅದರಲ್ಲಿ ಆತನ ಆ ಒಂದು AI ವಿಡಿಯೋವನ್ನ ಆತನ ದೃಶ್ಯಗಳನ್ನ ಚಿತ್ರೀಕರಣ ಮಾಡಿದಂತ ಕ್ಯಾಮರಾಗಳಿರ್ಬೋದು, ಅದರ ಜೊತೆಗೆ ಆ ಒಂದು ಇಡೀ ಇದನ್ನ ಎಡಿಟ್ ಮಾಡಿದಂತ ಸಿಸ್ಟಮ್, ಅದು ಲ್ಯಾಪ್ಟಾಪ್ ಇರ್ಬೋದು ಅಥವಾ ಕಂಪ್ಯೂಟರ್ ಇರ್ಬೋದು, ಅದನ್ನ ತೆಗೆದುಕೊಂಡು ಬರಬೇಕು. ಅದ್ರ ಜೊತೆಗೆ ಶೇರ್ ಮಾಡಿದ ಕಾರಣಕ್ಕಾಗಿ ಆತನ ಮೊಬೈಲ್ ಅನ್ನು ಕೂಡ ಬೇರೆ ಬೇರೆ ಜಾಗಗಳಿಗೆ ಅದನ್ನ ಶೇರ್ ಮಾಡಿದ ಕಾರಣಕ್ಕಾಗಿ ಆತನ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದು ಅದನ್ನ ಫೊರೆನ್ಸಿಕ್ ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಹೀಗಾಗಿ ಆ ಮೂರು ದಾಖಲೆಗಳ ಜೊತೆ ಜೊತೆಗೆ ಆತನಿಗೆ ಮತ್ತೊಮ್ಮೆ ಒಂದು ವಾಯ್ಸ್ ಟೆಸ್ಟ್ ಕೂಡ ನಡೆಯಲಿಕ್ಕಿರುವಂತದ್ದು. ಆತನ ವಾಯ್ಸ್ ಸ್ಯಾಂಪಲ್ ಅನ್ನು ಇವತ್ತು ಪಡೆಯುವಂತ ಸಾಧ್ಯತೆಗಳಿವೆ. ಯಾಕಂದ್ರೆ ನಿನ್ನೆ ಇಂಡಿಯನ್ ಎವಿಡೆನ್ಸ್ ಆಕ್ಟ್ 311A ಪ್ರಕಾರ ಆತನ ವಾಯ್ಸ್ ಸ್ಯಾಂಪಲ್ ಪಡೆಯಲಿಕ್ಕೆ ನ್ಯಾಯಾಲಯದ ಒಂದು ಅನುಮತಿಯನ್ನು ತೆಗೆದುಕೊಳ್ಳಲಾಗಿದೆ. ಆ ಅನುಮತಿಯ ಆಧಾರದಲ್ಲಿ ಆತನಿಗೆ ಒನ್ಸ್ ಅಗೇನ್ ಆ 23 ನಿಮಿಷಗಳ ಆ ಸ್ಕ್ರಿಪ್ಟ್ ಏನಿದೆ ಆ ಸ್ಕ್ರಿಪ್ಟ್ ಅನ್ನ ಮತ್ತೆ ಆತನಿಂದ ಓದಿಸ್ತಾರೆ. ಇಡೀ ಸ್ಕ್ರಿಪ್ಟ್ ಅನ್ನ ಆತ ಓದಿದ ಮೇಲೆ ಅದನ್ನ 2-3 ಬಾರಿ ಆತನಿಂದ ಓದಿಸುವ ಸಾಧ್ಯತೆಗಳಿರುವಂತದ್ದು. ಆ ಎಲ್ಲ ಸ್ಯಾಂಪಲ್ ಗಳನ್ನ ಪಡೆದು ಅದನ್ನ ಫೊರೆನ್ಸಿಕ್ ಲ್ಯಾಬ್ ಗಳಿಗೆ ಕಳಿಸಲಾಗುತ್ತೆ. ಯಾಕಂದ್ರೆ ಆ ವಿಡಿಯೋದಲ್ಲಿ ಅಂದ್ರೆ ಕೋರ್ಟ್ ನಲ್ಲಿ ಪ್ರೂವ್ ಆಗ್ಲಿಕ್ಕೆ ಆ ವಿಡಿಯೋದಲ್ಲಿರುವಂತಹ ಧ್ವನಿ ಅದು ವಿಚಾರಣೆ ಮಾಡಿದ ವ್ಯಕ್ತಿ ಆಗಿರ್ತಕ್ಕಂಥ ಸಮೀರನ ಧ್ವನಿಯೇ ಅನ್ನುವಂಥದ್ದನ್ನ ಹೇಳಲಿಕ್ಕೋಸ್ಕರ ಮತ್ತು ಅದನ್ನ ಸಾಬೀತುಪಡಿಸ್ಲಿಕ್ಕೋಸ್ಕರ ಈ ವಾಯ್ಸ್ ಸ್ಯಾಂಪಲ್ ಗಳನ್ನ ಪಡೆಯಲಾಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಪ್ರಾಸಿಕ್ಯೂಷನ್ಗಳ ಹಂತದಲ್ಲಿ ಡಿಫೆನ್ಸ್ ಮಾಡುವಂತ ಸಂದರ್ಭಗಳಲ್ಲಿ ಈ ವಿಡಿಯೋ ನಮ್ಮದಲ್ಲ ಅನ್ನುವಂತಹ ವಾದಗಳನ್ನು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಮುಂದಿಡ್ತಾರೆ. ಅಂದ್ರೆ ಕಾನೂನಾತ್ಮಕ ಕ್ರಮಗಳಿಂದ ತಪ್ಪಿಸಿಕೊಳ್ಳಲು ಈ ರೀತಿಯಾಗಿ ಮಾಡುವ ಸಾಧ್ಯತೆಗಳಿವೆ. ಹಾಗಾಗಿ ಈ ಸಂದರ್ಭಗಳಲ್ಲಿ ಫೊರೆನ್ಸಿಕ್ ಎವಿಡೆನ್ಸ್ ಅನ್ನುವಂಥದ್ದು ಬಹಳ ದೊಡ್ಡ ಮಟ್ಟದ ಸಾಕ್ಷ್ಯವಾಗಿ ಎದ್ದು ನಿಲ್ಲುತ್ತೆ. ಈ ಕಾರಣದಿಂದಾಗಿ ವಾಯ್ಸ್ ಸ್ಯಾಂಪಲ್ ನ ಅಗತ್ಯತೆಗಳು ಬಹಳಷ್ಟಿದೆ. ಅದರ ಜೊತೆಗೆ ಆತ ಬಳಕೆ ಮಾಡಿದಂತ ಕಂಪ್ಯೂಟರ್ ಇರ್ಬೋದು, ಆ ಕ್ಯಾಮೆರಾಗಳಿರ್ಬೋದು, ಅದ್ರ ಜೊತೆಗೆ ಶೇರ್ ಮಾಡಲಿಕ್ಕೆ ಬಳಸಿದಂತ ಮೊಬೈಲ್ಗಳಿರ್ಬೋದು, ಇವುಗಳೆಲ್ಲವೂ ಕೂಡ ತಾಂತ್ರಿಕ ಸಾಕ್ಷ್ಯಗಳಾಗಿ ಪ್ರಕರಣದ ಮತ್ತಷ್ಟು ಗಟ್ಟಿತನವನ್ನು ಹೊಂದಿರುವಂತದ್ದು. ಹಾಗಾಗಿ ಅವುಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಅದ್ರ ಜೊತೆಗೆ AI artificial ಇಂಟೆಲಿಜೆನ್ಸ್ಗೆ ಬಳಸಿದಂತಹ ಟೂಲ್ಸ್ ಯಾವುದು ಅನ್ನುವಂಥದ್ದು. ಅಂದ್ರೆ ಈಗ ನಾವು ಬೇರೆ ಬೇರೆ ರೀತಿಯಾದಂತಹ ಎಡಿಟಿಂಗ್ ಸಾಫ್ಟ್ವೇರ್ಗಳ ಬಗ್ಗೆ ಮಾತನಾಡಿದ್ರು ಕೂಡ ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವಂತದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥ ತಂತ್ರಜ್ಞಾನ. ಹಾಗಾಗಿ ಆ ಹೆಚ್ಚಿನ ಆತ ಅದರಲ್ಲಿ ಬಳಕೆ ಮಾಡಿದಂತಹ ಹೆಚ್ಚಿನ ದೃಶ್ಯಾವಳಿಗಳೇನಿದೆ ಅವೆಲ್ಲವೂ ಕೂಡ AI ಅನ್ನು ಬಳಸಿ ಮಾಡಿರುವಂತದ್ದು. ನ್ಯಾಯಾಲಯಕ್ಕೆ ಪೂರಕವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ಹಂತಗಳಲ್ಲಿ ಯಾವ ಸಾಫ್ಟ್ವೇರ್ನ ಮೂಲಕ ಆತ ಇದನ್ನ ಎಡಿಟ್ ಮಾಡಿದ, ಯಾವ AI tool ಅನ್ನ ಬಳಸಿ ಅದನ್ನ ಆ ಚಿತ್ರಣಗಳನ್ನು ಸೃಷ್ಟಿ ಮಾಡಿದ, ಆ ಕಾಲ್ಪನಿಕ ದೃಶ್ಯಗಳನ್ನು ಸೃಷ್ಟಿ ಮಾಡಿದ, ಅವೆಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅವುಗಳು ಯಾವುದು ಅನ್ನುವಂಥದ್ದು ಮತ್ತು ಆ ಸಾಫ್ಟ್ವೇರ್ಗಳು ಯಾವುದು ಅನ್ನುವಂಥದ್ದನ್ನು ಕೂಡ ಆತ ಇವತ್ತು ತನ್ನ ಸಿಸ್ಟಮ್ ಅನ್ನ ತಾನು ಓಪನ್ ಮಾಡಿ ಅವರಿಗೆ ತೋರಿಸಬೇಕು ಮತ್ತು ಅದನ್ನ ಸಂಗ್ರಹಿಸಿಡುವಂಥದ್ದು ಮತ್ತು ಅದನ್ನ ಆ ಮಾಹಿತಿಗಳನ್ನ ಕಲೆಕ್ಟ್ ಮಾಡುವಂಥದ್ದು ಕೂಡ ಇವತ್ತಿನ ಪ್ರಕ್ರಿಯೆಗಳ ಹಂತದಲ್ಲಿ ನಡೆಯುತ್ತೆ. ಹಾಗಾಗಿ ಸುಮಾರು ಒಂದು 11 ಗಂಟೆ ಸುಮಾರಿಗೆ ಆತ ಬರುವಂತ ನಿರೀಕ್ಷೆ. ಯಾಕಂದ್ರೆ ಒಂದ್ಸೆಗೇನ್ ಆತನಿಗೆ 10:30 ಗಂಟೆಗೆ ಬರಲಿಕ್ಕೆ ಹಾಜರಾಗಲಿಕ್ಕೆ ಸೂಚನೆಗಳನ್ನು ಕೊಡ್ತಾರೆ. ತನಿಖಾಧಿಕಾರಿಗಳು ಕೂಡ ನಿನ್ನೆಯೂ ಕೂಡ ಅವರು 10-11 ಗಂಟೆಗೆ ಬಂದು ಕಾಯ್ತಾ ಇದ್ರು, ಆದ್ರೆ ಆತ ಬಂದಿರಲಿಲ್ಲ. ಆದ್ರೆ ಮಧ್ಯಾಹ್ನದ ಹೊತ್ತಿಗೆ ಆತ ಬಂದ.
ಬಹುಶಃ ನಿನ್ನೆ ಬೆಳಿಗ್ಗೆ ಬಂದಿದ್ರೆ ಇವತ್ತು ಆತನ ವಿಚಾರಣೆ ನಿನ್ನೆ ಸಂಜೆಯವರೆಗೆ ಪೂರ್ತಿ ಆಗ್ತಿತ್ತು ಅನ್ಸುತ್ತೆ. ಅದ್ರ ಜೊತೆಗೆ ಮತ್ತೆರಡು ಪ್ರಕರಣಗಳಿದೆ ಆತನ ವಿರುದ್ಧ, ಮತ್ತೆ ಎರಡು ಪ್ರಕರಣಗಳಿರುವಂತದ್ದು. ಒಂದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಗಾರ ಮತ್ತು ಕ್ಯಾಮರಾಮನ್ ಮೇಲೆ ಹಲ್ಲೆ ನಡೆಸಿದಂತ ಪ್ರಕರಣ ಆ ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ಆ ಘಟನೆ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ PSI ಅದಕ್ಕೆ ಸಂಬಂಧಪಟ್ಟ ತನಿಖಾಧಿಕಾರಿಯಾಗಿದ್ದಾರೆ. ಅವರಿಗೂ ಕೂಡ ನಿನ್ನೆ ವಿಚಾರಣಾ ಹೇಳಿಕೆಯನ್ನು ಆತ ದಾಖಲಿಸಿದ್ದಾನೆ. ಅದರಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನು ಆತನಿಂದ ಇವತ್ತು ಸಂಗ್ರಹಿಸಬಹುದು. ಅದರ ಜೊತೆಗೆ ಆ ಸುಮೋಟೋ ಪ್ರಕರಣವನ್ನ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ದಾಖಲು ಮಾಡಿಕೊಂಡಿದ್ರು. ಅಲ್ಲಿ ಗುಂಪು ಸೇರಿ ಬೆನಕ ಆಸ್ಪತ್ರೆಯಲ್ಲಿ ಗಲಾಟೆ ಮಾಡಿದ ಮತ್ತು ಘರ್ಷಣೆಗೆ ಕಾರಣವಾದಂತಹ ಕೇಸ್ ಏನಿದೆ ಆ ಪ್ರಕರಣದಲ್ಲೂ ಕೂಡ ಸಮೀರ್ನ ಹೆಸರನ್ನ ಆರೋಪಿ ಸ್ಥಾನದಲ್ಲಿ ಮಾಡಲಾಗಿದೆ. ಹಾಗಾಗಿ ಆ ಕೇಸ್ನಲ್ಲೂ ಕೂಡ ಆತನಿಂದ ದಾಖಲೆಗಳನ್ನ, ಹೇಳಿಕೆಗಳನ್ನ ಪಡ್ಕೊಳ್ಬಹುದು. ಒಟ್ಟಾರೆಯಾಗಿ ಮೂರು ಮೂರು ಪ್ರಕರಣ, ಅದರಲ್ಲಿ ಮೇಜರ್ ಆಗಿರುವಂತದ್ದು ಧರ್ಮಸ್ಥಳ ಠಾಣೆಯ AI video ಸೃಷ್ಟಿ ಪ್ರಕರಣ ಏನಿದೆ ಅದರಲ್ಲಿ ಒಬ್ಬ ತನಿಖಾಧಿಕಾರಿ ಅಲ್ಲಿನ PSI ಆಗಿರುವಂತಹ ಸಮರ್ಥ ಅವರೇ ಅದರ ದೂರುದಾರ ಆಗಿರುವಂತದ್ದು. ಹಾಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರನ್ನ ಅಲ್ಲಿ ತನಿಖಾಧಿಕಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ಬೆಳ್ತಂಗಡಿ ವೃತ್ತ ನಿರೀಕ್ಷಕ ನಾಗೇಶ್ ಕದ್ರಿ ಅವರ ಎದುರುಗಡೆ ಆತ ನಿನ್ನೆ ಹಾಜರಾಗಿದ್ದ. ಒಂದ್ಸಗೇನ್ ಇವತ್ತು ಕೂಡ ಅವರ ಎದುರುಗಡೆ ಹಾಜರಾಗಿ ಆ ತನಿಖೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನ ಆತ ಕೊಡ್ಲಿಕ್ಕಿರುವಂತದ್ದು.
ಓಕೆ, thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.